ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಜಯ ಸರ್ವವಿಘ್ನೋಪಶಾಂತಯೇ. ಕಾಟೇರಮ್ಮ ದೇವತಾಭ್ಯೋ ನಮಃ. ನಾಗನಾಥೇಶ್ವರ ದೇವತಾಭ್ಯೋ ನಮಃ. ವಿಶೇಷ ಏನಂದ್ರೆ, ಎರಡನೇ ವರ್ಷದ ಬ್ರಹ್ಮೋತ್ಸವ, ಮೂರನೇ ವರ್ಷದ ವಾರ್ಷಿಕೋತ್ಸವ ಕಾಟೇರಮ್ಮ ದೇವಸ್ಥಾನ ದೊಡ್ಡಗೂರ್ಕೆ ಗ್ರಾಮ ಉತ್ನೂರು ಪಂಚಾಯತಿಗೆ ಸೇರಿರೋ ಕಡೆ ನಡೀತಾ ಇದೆ. ಇದು ಮೂರನೇ ವರ್ಷದ ವಾರ್ಷಿಕೋತ್ಸವ ನಡೀತಾ ಇದೆ. ಮತ್ತೆ ನಾಳೆ ಗುರುವಾರದಿಂದ ಇದರ ಅಂಕುರಾರ್ಪಣ ಪೂಜೆ ನಡೀತಾ ಇದೆ. ಅಂಕುರಾರ್ಪಣ ಅಂದ್ರೆ ಧ್ವಜಾರೋಹಣ. ನಾಳೆ ಬ್ರಹ್ಮೋತ್ಸವಕ್ಕೆ ಏನು ನಡೀತಾ ಇದೆಯೋ, ಕಾರ್ಯಕ್ರಮಗಳಿದೆಯೋ, ಆ 3ರಿಂದ 7ನೇ ತಾರೀಕುವರೆಗಿದೆ ಕಾರ್ಯಕ್ರಮ. ಆ ಕಾರ್ಯಕ್ರಮಕ್ಕೆ ಧ್ವಜಾರೋಹಣದ ಮೊದಲನೇ ಪೂಜೆ ನಾಳೆ ಗಣಪತಿ ಪೂಜೆಯೊಂದಿಗೆ ಶುರುವಾಗುತ್ತೆ. ಗಣಪತಿ ಪೂಜೆ, ಗೋಪೂಜೆಯಿಂದ ಶುರುವಾಗುತ್ತದೆ. ಏನು ತಿರ್ಗಾ ಮತ್ತೆ ಶುಕ್ರವಾರ 5ನೇ ತಾರೀಕು ಅವತ್ತು ಬೆಳಗ್ಗೆ ದುರ್ಗಾ ಹೋಮ ಇರುತ್ತೆ. ಮತ್ತೆ ಬೆಳಗ್ಗೆ 6 ಗಂಟೆಗೆ, 6 ಗಂಟೆಯಿಂದ 7 ಗಂಟೆ ಮೇಲೆ ಅಭಿಷೇಕ ಆಗಿ ಅಲಂಕಾರ ಆಗಿ ಪ್ರತಿಯೊಬ್ಬರಿಗೂ ಸಾರ್ವಜನಿಕರಿಗೆ ದೇವರನ್ನ ಪಾದ ಮುಟ್ಟಿ ನಮಸ್ಕಾರ ಮಾಡುವ ಒಂದು ವಿಶೇಷ ಈ ದೇವಸ್ಥಾನದಲ್ಲಿದೆ. ಇದು ಅಮ್ಮನ ಪ್ರೇರಣೆಯಿಂದ ಆಗಿರೋ ವಿಶೇಷ ಒಂದು ಕಾರ್ಯಕ್ರಮ. ದಯವಿಟ್ಟು ಭಕ್ತಾದಿಗಳೆಲ್ಲರೂ ಬಂದು ಆ ದೇವರ ಕೃಪಾ ಕಟಾಕ್ಷಕ್ಕೆ ಒಳಗಾಗಬೇಕಾಗಿ ಪ್ರಾರ್ಥನೆ. ಆಮೇಲೆ 10 ಗಂಟೆಯಿಂದ 11 ಗಂಟೆ ಒಳಗೆ ಒಳ್ಳೆ ಲಗ್ನದಲ್ಲಿ ರಥೋತ್ಸವ ಆ ಕಾರ್ಯಕ್ರಮ ಇರುತ್ತದೆ, ಅದಕ್ಕೆ ಭಾಗವಹಿಸಬಹುದು. ಮತ್ತೆ ತಿರ್ಗಾ 5:30 ಮೇಲೆ ಅಂದ್ರೆ ಸೂರ್ಯಾಸ್ತ ಆದ್ಮೇಲೆ ತಿರ್ಗಾ ಅಭಿಷೇಕ ಅಲಂಕಾರ ಆದ್ಮೇಲೆ ಪ್ರತ್ಯಂಗಿ ಹೋಮ ಇರುತ್ತೆ. ಪ್ರತ್ಯಂಗಿ ಹೋಮ ಅಂದ್ರೆ ಒಂದು 50 ಕೆಜಿ ಒಣಮೆಣಸಿನಕಾಯಿನಲ್ಲಿ ಮಾಡುವಂತ ಅದ್ದೂರಿಯಾದ ಹೋಮ. ಸಾಯಂಕಾಲ 5:30 ವೇಳೆ ಸೂರ್ಯಾಸ್ತ ಆದ್ಮೇಲೆ ಮತ್ತೆ ಅಭಿಷೇಕ ಆಗಿ ಅಲಂಕಾರ ಆದ್ಮೇಲೆ ಈ ಕಾರ್ಯಕ್ರಮ ಇರುತ್ತೆ. ದಯವಿಟ್ಟು ಬಂದು ಈ ಒಂದು ಹೋಮಕ್ಕೆ ಎಲ್ಲರೂ ಪಾಲ್ಗೊಂಡು ಅವ್ರದ್ದು ಏನೇ ಒಂದು ಕಷ್ಟ ನಷ್ಟಗಳೆಲ್ಲ ಆ ದೇವರಿಗೆ ಒಪ್ಪಿಸಿ ಹೋಗ್ಬೇಕಾಗಿ ವಿನಂತಿ. ಮತ್ತೆ ಆಮೇಲೆ 7 ಗಂಟೆಗೆ ಆರ್ಕೆಸ್ಟ್ರಾ ಕಾರ್ಯಕ್ರಮನೂ ಇರುತ್ತದೆ, ಅದನ್ನ ನೋಡ್ಕೊಂಡು ಆನಂದ ಪಡಬಹುದು. ಈಗ 6ನೇ ತಾರೀಕು ಶನಿವಾರ ವಸಂತೋತ್ಸವ ಇರುತ್ತೆ. ಅಂದ್ರೆ ಈಗ ಏನು ಕಾರ್ಯಕ್ರಮ ಮಾಡಿರ್ತೀವೋ ಅದರದ ಕಲಶಾರಾಧನೆ ಆಗಿ ಆ ದೇವರಿಗೆ ಅದರಿಂದ ಅಭಿಷೇಕ ಆಗಿ ಅಲಂಕಾರ ಆಗಿ ವಸಂತೋತ್ಸವ ಆಗಿರುತ್ತೆ. ಮತ್ತೆ 7ನೇ ತಾರೀಕು ಭಾನುವಾರ 9 ಊರಿನಿಂದ ದೀಪೋತ್ಸವ ಇರುತ್ತದೆ. 9 ಊರಿಂದ ದೀಪೋತ್ಸವ ಇರುತ್ತದೆ. ಮತ್ತೆ ಮಧ್ಯಾಹ್ನದ ಮೇಲೆ ಊಟದ ವ್ಯವಸ್ಥೆ ಇಲ್ಲೇ ಇರುತ್ತದೆ. ದಯವಿಟ್ಟು ಭಕ್ತಾದಿಗಳು ಬಂದು ಇದರ ಒಂದು ಉಪಯೋಗ ಪ್ರಸಾದವನ್ನು ಸ್ವೀಕರಿಸಿ ದೇವರ ಕೃಪಾ ಕಟಾಕ್ಷಕ್ಕೆ ಪಾತ್ರರಾಗಬೇಕು ಅಂತ ವಿನಂತಿ. ತಿರ್ಗಾ ಸಾಯಂಕಾಲ ಪಲ್ಲಕ್ಕಿ ಇರುತ್ತೆ. ಪಲ್ಲಕ್ಕಿ ಉತ್ಸವ ದೊಡ್ಡಗುರ್ಕಿ ಗ್ರಾಮದಲ್ಲಿ ಪಲ್ಲಕ್ಕಿ ಉತ್ಸವ ಹೋಗಿ ಬರುತ್ತೆ. 9ನೇ ತಾರೀಕು ಮಂಗಳವಾರ 9 ಊರಿಗೆ ಪಲ್ಲಕ್ಕಿ ಹೋಗುತ್ತೆ. 9 ನವಗ್ರಾಮಗಳೇನಿದೆಯೋ ಈ ಯಮುನಾ ಇದರಲ್ಲಿ, ಆ ನವಗ್ರಾಮಗಳಲ್ಲಿ ನವಗ್ರಾಮಗಳ ದೀಪೋತ್ಸವ ಜೊತೆಗೆ 9 ಗ್ರಾಮಗಳಿಗೂ ಪಲ್ಲಕ್ಕಿ ಉತ್ಸವ ಹೋಗುತ್ತೆ. ಈ ಆಮೇಲೆ ಇನ್ನೊಂದು ವಿಶೇಷ ಏನಂದ್ರೆ, ರಥೋತ್ಸವಕ್ಕೆ 5ನೇ ತಾರೀಕು ಶುಕ್ರವಾರ ಬ್ರಹ್ಮಾಂಡ ಗುರುಜಿಗಳು ಬರ್ತಾ ಇದ್ದಾರೆ. ಬ್ರಹ್ಮಾಂಡ ನೀವು ನೋಡಿರ್ಬೋದು, ಟಿವಿನಲ್ಲೆಲ್ಲ ನೋಡಿರ್ಬೋದು. ಅವರು ಬ್ರಹ್ಮಾಂಡ ಗುರುಜಿಗಳು ಬರ್ತಾ ಇರೋದು ನಮಗೊಂದು ಇದು ವಿಶೇಷ ಈ ವಿಚಾರಕ್ಕೆ. ಅವರು ಬಂದು ಅವರ ಗುರುಗಳ ಪ್ರೀತಿ ಪಾತ್ರಕ್ಕೆ ಒಳಗಾಗಬೇಕಾಗಿ ಈ ಮೂಲಕ ಕೇಳ್ಕೊಂತಾ ಇದ್ದೀನಿ. ಮತ್ತೆ ಇನ್ನೊಂದು ವಿಶೇಷ ಏನಂದ್ರೆ, 6ನೇ ತಾರೀಕು ಮತ್ತು 7ನೇ ತಾರೀಕು ಆ ಎಲ್ಲಿ ಕಬಡ್ಡಿ ಪಂದ್ಯಾವಳಿ ಇರುತ್ತದೆ ಇದೇ ಊರಲ್ಲಿ. ಬಂದು ಆಸಕ್ತಿ ಉಳ್ಳವರು ಈ ಕಬಡ್ಡಿ ಪಂದ್ಯಾವಳಿಗೆ ಪಾಲ್ಗೊಂಡು ಅವರು ಇದನ್ನ ಉತ್ತೇಜನ ಮಾಡಬಹುದು. ಇದಕ್ಕೆ ಮೊದಲನೇ ಬಹುಮಾನ 15,000 ರೂಪಾಯಿ ಇದೆ, ಎರಡನೇ ಬಹುಮಾನ 10,000 ರೂಪಾಯಿ ಇದೆ, ತೃತೀಯ ಬಹುಮಾನ 7,000 ರೂಪಾಯಿ ಇದೆ, ನಾಲ್ಕನೇ ಬಹುಮಾನ 5,000 ರೂಪಾಯಿ ಇದೆ. ಇದಕ್ಕೆ ಆಸಕ್ತಿ ಉಳ್ಳವರು ಇದು ಸಂಪರ್ಕಿಸಿ, ಸಂಬಂಧಪಟ್ಟ ಆಡಳಿತ ವರ್ಗದವನ್ನು ಸಂಪರ್ಕಿಸಿ ಅವರು ಈ ಪಂದ್ಯಾವಳಿಗೆ ಭಾಗವಹಿಸಬಹುದು. ಇನ್ನೊಂದು ವಿಶೇಷ ಏನಂದ್ರೆ, ಈ ಒಂದು ಕಾಟೇರಮ್ಮ ದೇವಸ್ಥಾನ 3 ವರ್ಷದಿಂದ ತುಂಬಾ ಪ್ರಗತಿ ಪಥದಲ್ಲಿದೆ, ಸತ್ಯವಾಗಿದೆ. ಈ ಬಂದು ಈ ದೇವರ ಕೃಪಾ ಕಟಾಕ್ಷಕ್ಕೆ ಎಲ್ಲ ಭಕ್ತ ಮಹಾಶಯರು ಬಂದು ಅದರ ಈ ದೇವಿಯ ಪ್ರೀತಿ ಪಾತ್ರಕ್ಕೆ ಒಳಗಾಗಬೇಕಾಗಿ ಈ ಮೂಲಕ ಸವಿನಯವಾಗಿ ಪ್ರಾರ್ಥಿಸಿಕೊಳ್ಳುತ್ತೇನೆ.
9
9 ಊರು ಹೇಳ್ತೀನಿ, ಅದು ಹೇಳ್ಕೊಡ್ತೀನಿ. ನವಗ್ರಾಮಗಳು ರಥೋತ್ಸವ ನಡೀತಾ ಇದೆ. ಅದರಲ್ಲಿ ಅಚ್ಚಬಂಡಳ್ಳಿ, ಮಲ್ಲಸಂದ್ರ, ಕದ್ರಿಪುರ, ಗುಟ್ಟಳ್ಳಿ, ವಿ ಗುಟ್ಟಳ್ಳಿ, ಅನಂತಪುರ, ಕೊತ್ಮಂಗಲ, ಬನಹಳ್ಳಿ, ಹನುಮಂತಪುರ, KG Lakshmi Sagara, Y Gullahalli ಈ ನವಗ್ರಾಮಗಳಿಗೆ ಉತ್ಸವ ಹೋಗುತ್ತೆ. ನವಗ್ರಾಮಗಳಿಂದನೂ ದೀಪೋತ್ಸವ ನಡೆಯುತ್ತೆ. ಸಕಾಲಕ್ಕೆ ಭಕ್ತ ಮಹಾಶಯರು ಭಾಗವಹಿಸಿ ದೇವರ ಕೃಪೆಗೆ ಪಾತ್ರರಾಗಬೇಕು ಅಂತ ಈ ಮೂಲಕ ಸವಿನಯವಾಗಿ ಪ್ರಾರ್ಥಿಸಿಕೊಳ್ಳುತ್ತೇನೆ. ದಯವಿಟ್ಟು ಗಮನಿಸಿ, 5ನೇ ತಾರೀಕು ಶುಕ್ರವಾರ ಬೆಳಗ್ಗೆ 6ರಿಂದ ಸಾಯಂಕಾಲ 6 ಗಂಟೆವರೆಗೂ ದೇವರ ಪಾದ ಪುಟ್ಟಿ ನಮಸ್ಕಾರ ಮಾಡುವಂತ ಒಂದು ವಿಶೇಷ ಅವಕಾಶ ಈ ಕಾಟೇರಮ್ಮನು ಪ್ರೇರಣೆಯಿಂದ ಆಗಿದೆ. ದಯವಿಟ್ಟು ಬಂದು ಆ ದೇವಿಯ ಪಾದ ಮುಟ್ಟಿ ನಿಮ್ಮ ಪಾಪ ಕರ್ಮಗಳನ್ನ ಕಳ್ಕೊಂಡು ನೀವು ಒಳ್ಳೆ ಒಳ್ಳೆ ಸದ್ಮಾರ್ಗದಲ್ಲಿ ನಡೆಯೋಕೆ ಈ ಒಂದು ಅವಕಾಶ ಇದೆ. ದಯವಿಟ್ಟು ಯಾವುದೇ ತೊಂದರೆ, ಯಾವುದೇ ದೋಷಗಳು ಏನೇ ಇರ್ಲಿ, ಆಯಮ್ಮನ ಪಾದ ಮುಟ್ಟಿ ನಮಸ್ಕಾರ ಮಾಡಿ, ನಿಮ್ಗೆಲ್ಲ ಒಳ್ಳೇದಾಗತ್ತೆ, ತೊಂದರೆ ಇಲ್ದಿರ ಆಗತ್ತೆ. ಈ ದೇವಸ್ಥಾನಕ್ಕೆ 3 ಬಾರಿ ಬಂದು ನೀವು ಯಾವುದೇ ರೀತಿ ನಿಮ್ಮ ಕಷ್ಟಗಳನ್ನ ಹೇಳ್ಕೊಂಡ್ರೆ ಅದು ಪರಿಹರಿಸ್ತಾಳೆ. ಈ ಅಮ್ಮನ ಮುಖ ನೋಡಿ ತುಂಬಾ ನಗುವಿನ ಮುಖದಲ್ಲಿದೆ. ನಿಮ್ಮ ಜೀವನದಲ್ಲೂ ಈ ನಗು ಮುಖ ಬೇಕು ಅಂದ್ರೆ, ಈ ತೊಂದರೆಯಲ್ಲಿ ಒಳಗಾಗಿದ್ರೆ ದಯವಿಟ್ಟು ಬಂದು ಈ ದೇವಿಯ ಕೃಪಾ ಕಟಾಕ್ಷಕ್ಕೆ ಒಳಗಾಗಬೇಕಾಗಿ ಈ ಮೂಲಕ ಕೇಳಿಕೊಳ್ಳುತ್ತೇನೆ.
ಅಂದ್ರೆ ವರ್ಷಕ್ಕೆ ಒಂದ್ಸತಿನಾ ಯಾವ್ದೋ ಅಂತಾರೆ.
ಇದು ಈ ಒಂದು ಅವಕಾಶ ವರ್ಷಕ್ಕೆ ಒಮ್ಮೆ ಮಾತ್ರ ಇರುತ್ತದೆ. ಈ ವಾರ್ಷಿಕೋತ್ಸವದಲ್ಲಿ ಆ ಒಂದು ಬಾರಿ ಮಾತ್ರ ಈ ಪಾದ ಮುಟ್ಟಿ ನಮಸ್ಕರಿಸುವ ಅವಕಾಶವನ್ನು ದೇವಿ ಕಲ್ಪಿಸಿರುತ್ತಾರೆ.